ದಾರಿದ್ರ್ಯ, ಯುದ್ಧಗಳಿಂದ ನರಳುತ್ತಿದ್ದಾರೆ. ವಿಶ್ವಸಂಸ್ಥೆಯ ಪ್ರಕಾರ ಸುಡಾನ್ ಇಂದಿಗೂ ಭಾರೀ ಮಾನವೀಯ ಸಂಕಟವನ್ನು ಎದುರಿಸುತ್ತಿದೆ.
ಸುಡಾನ್ ದೇಶ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮಗೆ ಸ್ವಾಗತ ತಿಲಕ್ ಕನ್ನಡ ಟಾಕೀಸ್ ಚಾನಲ್ಗೆ. ಇಂದು ನಾವು ಆಫ್ರಿಕಾ ಖಂಡದಲ್ಲಿರುವ ಒಂದು ವಿಶೇಷ ದೇಶದ ಕುರಿತು ಮಾತನಾಡೋಣ. ಇದು ನೈಲ್ ನದಿ ಹರಿಯುವ ನಾಡು, ಪ್ರಾಚೀನ ಪಿರಮಿಡ್ಗಳ ನೆಲ. ಆದರೆ ಇಂದಿಗೂ ಗಲಭೆ, ಹಸಿವು, ಯುದ್ಧಗಳಿಂದ ಬಳಲುತ್ತಿರುವ ದೇಶ ಅದುವೇ ಸುಡಾನ್. ಇಲ್ಲಿನ ಭೌಗೋಳಿಕ ಪರಿಸ್ಥಿತಿಯ ಬಗ್ಗೆ ಹೇಳುವುದಾದರೆ, ಸುಡಾನ್ ಆಫ್ರಿಕಾದ ಉತ್ತರ ಭಾಗದಲ್ಲಿ ಕಂಡುಬರುತ್ತದೆ. ಉತ್ತರಕ್ಕೆ ಈಜಿಪ್ಟ್, ಪೂರ್ವಕ್ಕೆ ಕೆಂಪು ಸಮುದ್ರ ಮತ್ತು ಎರಿಟ್ರಿಯಾ, ದಕ್ಷಿಣಕ್ಕೆ ದಕ್ಷಿಣ ಸುಡಾನ್, ಪಶ್ಚಿಮಕ್ಕೆ ಚಾಡ್, ಲಿಬಿಯಾ. ಒಮ್ಮೆ ಇದು ಆಫ್ರಿಕಾದ ಅತಿ ದೊಡ್ಡ ದೇಶವಾಗಿತ್ತು. ಅಂದರೆ ಎರಡು ಸಾವಿರದ ಹನ್ನೊಂದರಲ್ಲಿ ದಕ್ಷಿಣ ಸುಡಾನ್ ಪ್ರತ್ಯೇಕವಾಯಿತು. ಈ ದೇಶದಲ್ಲಿ ನೈಲ್ ನದಿ ಹರಿಯುತ್ತದೆ. ವಿಶ್ವದ ಅತ್ಯಂತ ಉದ್ದವಾದ ನದಿಗಳಲ್ಲಿ ಕೂಡ ಒಂದು. ನೈಲ್ ನದಿಯು ಸುಡಾನ್ನ ಜೀವನಾಡಿಯಾಗಿದೆ. ಈ ದೇಶದ ಪ್ರಾಚೀನ ಇತಿಹಾಸದ ಬಗ್ಗೆ ಹೇಳಬೇಕಾದರೆ, ಪ್ರಾಚೀನ ಕಾಲದಲ್ಲಿ ಈ ನೆಲದಲ್ಲಿ ಕುಶ್ ಸಾಮ್ರಾಜ್ಯವಿತ್ತು. ಇಲ್ಲಿ ಕೂಡ ಪಿರಮಿಡ್ಗಳಿವೆ, ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಈ ಪಿರಮಿಡ್ಗಳನ್ನು ನುಬಿಯನ್ ಪಿರಮಿಡ್ಗಳು ಎಂದು ಕೂಡ ಕರೆಯುತ್ತಾರೆ. ಈಜಿಪ್ಟ್ನೊಂದಿಗೆ ಸುಡಾನ್ಗೆ ಗಾಢ ಸಂಬಂಧವಿದೆ. ಸಂಸ್ಕೃತಿ, ಧರ್ಮ, ವಾಣಿಜ್ಯ ಎಲ್ಲವೂ ಇಲ್ಲಿ ಹರಿಯುತ್ತಿತ್ತು. ಅರಬ್ನ ಪ್ರಭಾವ ಮತ್ತು ಇಸ್ಲಾಂ ಧರ್ಮ. ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಅರಬ್ ಜನಾಂಗದವರು ಸುಡಾನನ್ನು ಪ್ರವೇಶಿಸಿದರು. ಇಲ್ಲಿ ಇಸ್ಲಾಂ ಧರ್ಮ ಹರಡಿತು. ಅರಬಿಕ್ ಭಾಷೆ, ಇಸ್ಲಾಂ ಸಂಸ್ಕೃತಿ, ವಾಣಿಜ್ಯ ಈ ನೆಲದಲ್ಲಿ ಬೆಳೆದು ಬಂದವು. ಕಾಲೋನಿಯಲ್ ಯುಗದ ಬಗ್ಗೆ ಮಾತನಾಡುವುದಾದರೆ, ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷ್ ಹಾಗೂ ಈಜಿಪ್ಟ್ ಸುಡಾನನ್ನು ಆಳಲು ಪ್ರಾರಂಭಿಸಿದರು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸುಡಾನ್ ಸ್ವಾತಂತ್ರ್ಯ ಪಡೆದಿತ್ತು. ಆದರೆ ಸ್ವಾತಂತ್ರ್ಯದ ನಂತರ ದೇಶದಲ್ಲಿ ಏಕತೆ ಉಳಿಯಲಿಲ್ಲ. ಉತ್ತರ ಭಾಗ ಮುಸ್ಲಿಂ ಅರಬ್ ಸಂಸ್ಕೃತಿಯನ್ನು ಹೊಂದಿದ್ದು, ದಕ್ಷಿಣ ಭಾಗ ಕ್ರಿಶ್ಚಿಯನ್ ಮತ್ತು ಸ್ಥಳೀಯ ಧರ್ಮದವರಿಂದ ಕೂಡಿತ್ತು.
ನಾಗರಿಕ ಯುದ್ಧದ ಬಗ್ಗೆ ಹೇಳುವುದಾದರೆ, ಸಾವಿರದ ಒಂಬೈನೂರ ಐವತ್ತಾರರಿಂದಲೂ ಸೂಡಾನ್ನಲ್ಲಿ ಗಲಭೆ ನಿಲ್ಲದೆ ನಡೆಯುತ್ತಿದೆ. ಉತ್ತರ ದಕ್ಷಿಣ ಅಸಮತೋಲನದಿಂದ ಎರಡು ದೊಡ್ಡ ನಾಗರಿಕ ಯುದ್ಧಗಳು ಕೂಡ ನಡೆದಿವೆ. ಲಕ್ಷಾಂತರ ಜನರು ಸಾವಿಗೀಡಾಗಿದ್ದಾರೆ, ಕೋಟ್ಯಾಂತರ ಜನರು ಶರಣಾರ್ಥಿಗಳಾದರು. ಎರಡು ಸಾವಿರದ ಹನ್ನೊಂದರಲ್ಲಿ ದಕ್ಷಿಣ ಸೂಡಾನ್ ಪ್ರತ್ಯೇಕವಾಗಿ ಹೊಸ ದೇಶವಾಯಿತು. ದರ್ಪೂರ್ ಸಂಘರ್ಷದ ಬಗ್ಗೆ ಹೇಳುವುದಾದರೆ, ಪಶ್ಚಿಮ ಸೂಡಾನ್ನ ದರ್ಪೂರ್ ಪ್ರದೇಶದಲ್ಲಿ ಎರಡು ಸಾವಿರದ ಮೂರರಿಂದ ದೊಡ್ಡ ಗಲಭೆ ನಡೆಯುತ್ತಿದೆ. ಜನಾಂಗೀಯ ಹತ್ಯಾಕಾಂಡ, ಹಿಂಸೆ, ಹಸಿವು ಈ ಎಲ್ಲವೂ ಸೂಡಾನ್ಗೆ ಕಪ್ಪು ಇತಿಹಾಸವನ್ನು ತಂದುಕೊಟ್ಟಿದೆ. ಈ ಹಿಂಸಾಚಾರವನ್ನು ಅನೇಕರು ಜನಾಂಗೀಯ ಹತ್ಯೆ ಕೂಡ ಎಂದು ಕರೆಯುತ್ತಾರೆ. ಇಂದಿನ ಪರಿಸ್ಥಿತಿಯ ಬಗ್ಗೆ ಹೇಳುವುದಾದರೆ, ಸೂಡಾನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೀರ್ಘಕಾಲದ ಒಬ್ಬ ನಾಯಕನನ್ನು, ಅಲ್ ಬಶೀರ್ ಎಂಬ ನಾಯಕನನ್ನು ಕೆಳಗಿಳಿಸಿದರು. ಸೈನ್ಯ ಮತ್ತು ನಾಗರಿಕರ ನಡುವೆ ಅಧಿಕಾರ ಹಂಚಿಕೆ ಮಾಡಲು ಪ್ರಯತ್ನವಾಯಿತು. ಮತ್ತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸೈನಿಕ ತಿರುಗೇಟು ನಡೆಯಿತು, ಕೂಪ್ ಆಪರೇಷನ್. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಪ್ರಬಲವಾದ ಸೈನ್ಯ ಮತ್ತು ಅರೆಸೈನಿಕ ಪಡೆಗಳ ನಡುವೆ ಸಂಘರ್ಷ ಶುರುವಾಗಿದೆ. ಇದರಿಂದ ಜನರು ಹಸಿವು, ದಾರಿದ್ರ್ಯ, ಯುದ್ಧಗಳಿಂದ ನರಳುತ್ತಿದ್ದಾರೆ. ವಿಶ್ವಸಂಸ್ಥೆಯ ಪ್ರಕಾರ ಸೂಡಾನ್ ಇಂದಿಗೂ ಭಾರೀ ಮಾನವೀಯ ಸಂಕಟವನ್ನು ಅನುಭವಿಸುತ್ತಿದೆ. ಈ ದೇಶದ ಸಂಸ್ಕೃತಿ ಮತ್ತು ಜೀವನ ಶೈಲಿಯ ಬಗ್ಗೆ ಹೇಳುವುದಾದರೆ, ಸೂಡಾನ್ ಜನರು ಸಂಗೀತ, ನೃತ್ಯ, ಕವಿತೆಯನ್ನು ಹೆಚ್ಚಾಗಿ ಪ್ರೀತಿಸುತ್ತಾರೆ. ಇವರ ಆಹಾರ ಕ್ರಮದ ಬಗ್ಗೆ ಹೇಳುವುದಾದರೆ, ಫುಲ್ ಮೆಡಮೀಸ್, ಅವರೆಕಾಳಿನ ತಿನಿಸು ಹಾಗೂ ಮಾಂಸಾಹಾರ ಹಾಗೂ ಚಹಾ ಪ್ರಿಯರಾಗಿದ್ದಾರೆ. ಇಲ್ಲಿನ ಜನರ ಪಾರಂಪರಿಕ ಉಡುಪುಗಳ ಬಗ್ಗೆ ಹೇಳುವುದಾದರೆ, ಪುರುಷರು ಜಲಾಬಿಯ ಹಾಗೂ ಮತ್ತು ಮಹಿಳೆಯರು ತೋಬನ್ನು ಧರಿಸುತ್ತಾರೆ. ಪ್ರಿಯರೇ, ಸೂಡಾನ್ ದೇಶವು ಪ್ರಾಚೀನ ಪಿರಮಿಡ್ಗಳ ಹೊಳಪಿನಿಂದ ಹಿಡಿದು ಇಂದಿನ ಗಲಭೆಗಳವರೆಗೆ ಅನೇಕ ಕಥೆಗಳನ್ನು ಹೊಂದಿದೆ. ನೈಲ್ ನದಿಯ ಜೀವನಾಡಿ ಇದ್ದರೂ ಜನರ ಬದುಕು ಹೋರಾಟಗಳಿಂದ ತುಂಬಿದೆ.
ಅದಕ್ಕಾಗಿ ಸುಡಾನ್ ನಮಗೆ ಒಂದು ಪಾಠ ಕಲಿಸುತ್ತದೆ. ಸಂಸ್ಕೃತಿ ಮತ್ತು ಸಂಪತ್ತು ಇದ್ದರೂ ಶಾಂತಿ ಇಲ್ಲದಿದ್ದರೆ ಬದುಕು ಸುಖಕರವಾಗಿರುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ತಿಲಕ್ ಕನ್ನಡ ಟಾಕೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕದ ಕಥೆಯ ಜೊತೆ ಭೇಟಿ ಮಾಡುತ್ತೇನೆ.